ಸ್ನೇಹಿತರೆ, ಲೊಕೇಶನ್ ಬಂದುಬಿಟ್ಟು ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ ಸ್ನೇಹಿತರೆ. ಊರು ಬಂದುಬಿಟ್ಟು ಲೋಡ್ಸೋಟ್ ಪೂಲ್ ಅಂತ ನೋಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಓನರ್ ನಂಬರು ಕೊಟ್ಟಿರೋದಿಲ್ಲ ಸ್ನೇಹಿತರೆ, ಓನ್ಲಿ ಲೊಕೇಶನ್ ಮಾತ್ರ ಹಾಕಿರುತ್ತೆ, ಮೆನ್ಷನ್ ಮಾಡಿತ್ತು. ನಿಮ್ಗೆ ಯಾವ್ದಾರ ಗಾಡಿ ಬೇಕಾದರೆ ಡೈರೆಕ್ಟ್ ಶೋರೂಮ್ಗೆ ವಿಸಿಟ್ ಕೊಡ್ಬೇಕು ಸ್ನೇಹಿತರೆ. ಅದೇ ರೀತಿ ನೋಡ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಸೋಲಿಸ್ ಅಂತ ನೋಡ್ಕೋಬೋದು ಸ್ನೇಹಿತರೆ. ಗಾಡಿ ಕೂಡ ಇದು ಚೆನ್ನಾಗಿದೆ. ಸೋಲಿಸ್ ಗಾಡಿ ಮಾಡಲ್ ಬಂದುಬಿಟ್ಟು ಸ್ನೇಹಿತರೆ, 2020, 2021ರ ಮಾಡಲು ಸ್ನೇಹಿತರೆ. ಇದು ಇಂಜಿನು 2000. ಇದೇ ರೀತಿ ನೋಡ್ಬೋದು ಯಾವ ರೀತಿ ಇದೆ ಅಂತ.
ವಿಡಿಯೋ ಮಾಡತ್ತಾರ ಗಾಡಿ.
ಸ್ನೇಹಿತರೆ, ನೋಡ್ಕೋಬೋದು ಸ್ನೇಹಿತರೆ. ಇದ್ರ ಮಾಡಲ್ ಬಂದ್ಬಿಟ್ಟು 2021, 22ರ ಮಾಡಲು ಸ್ನೇಹಿತರೆ. ಇದು ಇಂಜಿನು. ಇದರ ರೇಟ್ ಬಂದುಬಿಟ್ಟು ಸ್ನೇಹಿತರೆ, 5,50,000 ಹೇಳ್ತಾರೆ ಸ್ನೇಹಿತರೆ. ನೋಡ್ಕೋಬೋದು, ಸೋಲಿಸ್ ಕಂಪ್ನಿ 2021, 20, 21ರ ಮಾಡಲು. ರೇಟ್ ಬಂದುಬಿಟ್ಟು 5,50,000 ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಜಾಯಿಂಟರ್ ಅಂತ ನೋಡ್ಕೋಬೋದು. ಜಾಯಿಂಡರ್ ಕಂಪ್ನಿ 5500E ಅಂತ ಸ್ನೇಹಿತರೆ, ಪಿ ನೋಡ್ಕೋಬೋದು. ಇದು ಕೂಡ ಗಾಡಿ ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ರೇಟು ಮೆನ್ಷನ್ ಮಾಡಿಲ್ಲ ಸ್ನೇಹಿತರೆ ಓನರು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಮಹೀಂದ್ರ 605 ಅಲ್ಟ್ರಾ ಸ್ನೇಹಿತರೆ, ನೋಡ್ಕೋಬೋದು. ಅರ್ಜುನ್ ಮಹೀಂದ್ರ ಅಲ್ಟ್ರಾ ಸ್ನೇಹಿತರೆ, 2012ರ ಮಾಡಲು. ಅರ್ಜುನ್ ಮಹೀಂದ್ರ 2012ರ ಮಾಡಲು. ರೇಟ್ ಬಂದುಬಿಟ್ಟು 2012 ಮಾಡಲು, ರೇಟ್ ಬಂದುಬಿಟ್ಟು 4,20,000 ಹೇಳ್ತಾರೆ ಓನರು. ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಗಾಡಿ ಕೂಡ ಫುಲ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿದ್ದಾರೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಇದು ಸ್ನೇಹಿತರೆ, ನೋಡ್ಕೋಬೋದು. ಇದು 605 ಅರ್ಜುನ್ ಮಹೀಂದ್ರ ಅಲ್ಟ್ರಾನೇ ಸ್ನೇಹಿತರೆ. ಇದ್ರ ಮಾಡಲ್ ಬಂದುಬಿಟ್ಟು 2013 ಮಾಡಲ್ ಸ್ನೇಹಿತರೆ. ಇದು ಇಂಜಿನ್ನು ನೋಡ್ಕೋಬೋದು. 2013ರ ಮಾಡಲು. ಗಾಡಿ ಯಾವ ರೀತಿ ಇದೆ ಅಂತ ನೋಡ್ಕೋಬೋದು. 2013ರ ಮಾಡಲು. ರೇಟ್ ಬಂದುಬಿಟ್ಟು ಸ್ನೇಹಿತರೆ, 5 ಲಕ್ಷ ರೂಪಾಯಿ ಹೇಳ್ತಾರೆ, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಜಾಯಿಂಟ್ರಿ ಇದೆ, 5104 ಅಂತ ನೋಡ್ಕೋಬೋದು. ಜಾಯಿಂಡಿರು 2010ರ ಮಾಡಲು ಸ್ನೇಹಿತರೆ. ಇದು ಇಂಜಿನ್ ನೋಡ್ಕೋಬೋದು. ಪ್ರೈಸ್ ಬಂದ್ಬಿಟ್ಟು 3,10,000 ಹೇಳ್ತಾರೆ, 3,10,000.
ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಐಸರ್ ಇದೆ. ಐಸರ್ ನೋಡ್ಕೋಬೋದು. 364 ಐಸರ್, 2012ರ ಮಾಡಲು ನೋಡ್ಬೋದು. 2012ರ ಮಾಡಲು. ಸ್ನೇಹಿತರೆ, ಪ್ರೈಸ್ ಬಂದುಬಿಟ್ಟು 2,20,000 ಹೇಳ್ತಾರೆ, ನೋಡ್ಕೋಬೋದು. ಅದೇ ರೀತಿ ನ್ಯೂ ಇದೆ ಸ್ನೇಹಿತರೆ, 4710 ನ್ಯೂ ಎರಡು, 2013 ಮಾಡಲು. 2013 ಮಾಡಲು, ರೇಟು 2.20, ನೋಡ್ಕೋಬೋದು. 2.20. ಸ್ನೇಹಿತರೆ, ಈ ಗಾಡಿ ಬಂದುಬಿಟ್ಟು ಸೊನಾಲಿಕಾ ಅಂತ ನೋಡ್ಕೋಬೋದು ಸ್ನೇಹಿತರೆ. ಗಾಡಿ ಕೂಡ ಚೆನ್ನಾಗಿದೆ. ಸೊನಾಲಿಕಾ 467 RX ಅಂತ ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಅರ್ಜುನ್ ಮಹೀಂದ್ರ 555 ಇದೆ ಸ್ನೇಹಿತರೆ, ನೋಡ್ಕೋಬೋದು. ಅರ್ಜುನ್ ಮಹೀಂದ್ರ 555, 2010ರ ಮಾಡಲ್ ಇದೆ ಸ್ನೇಹಿತರೆ. ಅರ್ಜುನ್ ಮಹೀಂದ್ರ 2010ರ ಮಾಡಲು. 2010ರ ಮಾಡಲು, ರೇಟ್ ಬಂದುಬಿಟ್ಟು 3,80,000 ಹೇಳ್ತಾರೆ. 3,80,000. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಬಂದುಬಿಟ್ಟು ಮಹೀಂದ್ರ ಕಂಪ್ನಿಯ 595 ಟರ್ಬೋ ಸೂಪರ್ ಸರ್ಪಂಚ್ ನೋಡ್ಕೋಬೋದು. 2012ರ ಮಾಡಲು ಸ್ನೇಹಿತರೆ, 595 ಟರ್ಬೋ ಮಹೀಂದ್ರ, 2012ರ ಮಾಡಲು, ರೇಟ್ ಬಂದುಬಿಟ್ಟು 3,50,000. ಎಷ್ಟು? ಕೇವಲ 3,50,000. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಮಹೀಂದ್ರ 595 DI ನೋಡ್ಕೋಬೋದು. 595, 2015ರ ಮಾಡಲು ನೋಡ್ಬೋದು. 2015ರ ಮಾಡಲು, ರೇಟ್ ಬಂದ್ಬಿಟ್ಟು 3,50,000. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಹೀಂದ್ರ 475 DI Sarpanch ಇದೆ. ಇದು ಕೂಡ 2011ರ ಮಾಡಲು ಸ್ನೇಹಿತರೆ. ಇದು ಇಂಜಿನ್. 2011ರ ಮಾಡಲು, ರೇಟ್ ಬಂದ್ಬಿಟ್ಟು 3 ಲಕ್ಷದ, ಸಾರಿ ಸ್ನೇಹಿತರೆ, ಕೇವಲ 2,60,000. 2011ರ ಮಾಡಲು, 2.60. ಸ್ನೇಹಿತರೆ, ಹಿಂದೂಸ್ತಾನ್ ನೋಡ್ಕೋಬೋದು ಸ್ನೇಹಿತರೆ. 50 HP tractor Hindustan.
1991ರ ಮಾಡಲು ಸ್ನೇಹಿತರೆ. ಇಂಜಿನು ಹಿಂದೂಸ್ತಾನ್ ಕಂಪ್ನಿ, 1991ರ ಮಾಡಲು. ರೇಟ್ ಬಂದುಬಿಟ್ಟು 2,50,000 ಹೇಳ್ತಾರೆ, ನೋಡ್ಕೋಬೋದು ಸ್ನೇಹಿತರೆ.